ಚಾಕು.
ನೀ ಕಟ್ ಮಾಡಿ ಬಂದಾರ ಕೇಕ್.
ನಮ್ಮ ಒಂದ ನೋಡ ಬರ್ರಿ ಕೇಕಿ.
बाबा बाद में डांस करता कहती है।
ಹಾ ಭಾರಿ ದೊಡ್ಡ ಸತ್ತಪ್ಪ.
अयो बाबा इधर का।
नको पडू, नको पडू.
ए खा बाबा।
बस बस।
ए किसको क्या बोल सका नहीं वहाँ बच्चे हैं।
बस के।
तू फोटो सर का वाले हो बस छोड़।
लाल का ऊपर के।
कट।
फोटो मर्यादा।
अंदर ले ये अंदर ले।
सुल्तान बे नको पडू.
अंदर ले, अंदर ले।
सुल्तान बे नको पडू.
ನಿಮ್ ಫೋಟೋ ಐತಲ್ಲ.
ಈಗ ಸಪೋರ್ಟ್ ಮಾಡ್ರಿ, ಇದಕ್ಕಿಂತ ಹೆಚ್ಚಿಗೆ ನಮ್ಮ ಚಾಚಿಯರು ಲಾಗ್ ಚಾನಲ್ ನ ಸಪೋರ್ಟ್ ಮಾಡ್ರಿ. ಇನ್ನು ಹೆಚ್ಚಿಗೆ ಹೆಚ್ಚಿಗೆ ಇದು ಬರ್ಲಿ ಅವರಿಗೆ. ಇದೇ ರೀತಿ ನಮ್ಗೆ ಕೇಕ್ ಸಿಗ್ತಾ ಇರ್ಲಿ.
नमाज पढ़ा चुप चुप। आई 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 आई।
ನಮ್ ಚಾಚಿ ಜೀವದಳೆ ಅವ.
ಅಮ್ಮಿ.
ಕೇಕ್ ಕಟ್ ಮಾಡಿ ನಜ್ಮ ಎಲ್ಲರೂ ಕೊಟ್ಬಿಡ್ರಿ. ಅಷ್ಟು ಕಡೆ ಪೇಸ್ಟ್ರಿ ಇದನ್ನೆಲ್ಲ ಕಡೆ ಕಟ್ ಮಾಡ್ಬಿಡ್ರಿ. ನಾನು ಜಿಲೇಬಿ ತಗೊಂಡೆ, ನನಗೆ ಗೊತ್ತಿದ ಹಾಕಿತ್ ನೋಡು ಜಿಲೇಬಿ. ಒಯ್ ಬೇಡವಾ ಜಿಲೇಬಿ ತಿನ್ಲಿ. ಕೇಕ್ ಬೇಕಂದ್ರೆ ಮನೆಗೆ ಹೋಗೋ ಮುಂದೆ ಹೋಯಂತ್ರಿ, ಮನೆಗೆ ತೊಗೊಂಡು ಹೋಗೋ ಮುಂದೆ. ಹೆಸ್ರಿನ ಬಂದ್ರಂತ ನಿಮ್ಮ ಮನೆಯವ್ರು? ಬರ್ಲಿ ಬರ್ಲಿ, ಆರಾಮ್ ಬರ್ಲಿ ತಗೋ. ನಿಮ್ಮ ಮನೆಯವ್ರು ಬರ್ತಾರದಿಲ್ಲ? ಅವ್ರ ಮುಂದೆ ಏನಂತ ಬಿಟ್ಟು ಹೋಗ್ಯಾರ. ಕೇಕ್ ತಿನ್ನಂಗಿಲ್ಲ ಅಮ್ಮ. ಕೇಕ್ ಅಲ್ಲವಾ ಅದು, ಸ್ಪ್ರೇ ಹೌದನ? ಏಯ್, ಚಲೋ ಆತ್ ಬಿಡು.
ನಮ್ ಬಡಿ ಮಗ್ ಕೊಡ್ರಿ.
ಏ ಅಪ್ಪ ತೊಗೊಂಬರ್ಲೆ ಬಡಿ ಮಗ. ಹಾ ತೊಗೊಂಬ ತೊಗೊಂಬರತ್ತ ಅಂತ ಬಾಬಿಗೂ ತೊಗೊಂಬರ್ಲೆ. ಬಡಿ ಮ ಸ್ವಲ್ಪ ಕೊಟ್ರೆ ನಡೀತಿ. ಎಲ್ಲಾ ಕೇಕು ಚಲೋ ತಗೋರ್ವಾ.
ಸ್ಪೆಷಲ್ ಆಗಿ ಚಾಚಿ ಕೇಕ್ ಚಲೋ ಐತಿ.
ಚಲೋ ಇರ್ತೇನ?
ಈಗೆಲ್ಲ ಭಯ ಆಗತ್ತಳ.
ಹಾ, ತಗೊಂಬಂದಳರಿಪ್ಪ. ಇಲ್ಲಿ ಬಡಿ ಮರಿ ಕೊಡ್ರಮ್ಮ. ಪೇಸ್ಟ್ರಿನ ರೀ ಅದು. ಹಾ ಅದಾಗ ಮಟ್ಟ ಮೊದ್ಲು ಅದನ್ನೆಲ್ಲರೂ ಕೊಟ್ಬಿಡ್ರಿ. ಪೇಸ್ಟ್ರಿ ಕೇಕ್ ಎರಡು ದೊಡ್ಡವುಗಳು ಇಲ್ಲ ಕುಂತಾರ ನೋಡು. ನಿಮ್ ದೊಡ್ಡವನ್ ಮ್ಯಾಗ ಮಿಂಚಿ ರೇಟ್ ಎಟ್ ಎಟ್ ಬಿಡ್ತಿಲ್ ಬಿಡು.
नहीं देती देख बड़ी में को वैसा पता.
ಹುಡುಗರು ಕೊಡ್ಲೆ, ಹುಡುಗರು ಭಾಳ ಇಷ್ಟ ಅದಕ್ಕೆ. ನಜ್ಮಾ ತಗೋ ಪೇಸ್ಟ್ರಿ ಕೇಕ್ ತಗೋ, ತಗೋ ತಿನ್ನನ್ನ. ಇನ್ನೊಂದ್ ಸ್ವಲ್ಪ ತಗೋ. ಆ ಹಿರಮ್ಮ ಕೊಡು, ಕೊಡಕ್ಕೆ ಹಿರಮ್ಮ ಕೊಡು. ಕೊಡ್ಲಿ ಚಾಚಾರಿ ಕೊಡ್ಲಿ. ಸನ ಇಲ್ಲಿ ಹೋದ್ಲ? ಸನ ಇಲ್ಲಲ್ಲ ಇಲ್ಲಿ, ಒಳಗೆ ಹೋಗಿ ಹಾಕಿ ತಗೋ ತಮ್ಮನ್ನ ಕೈ. ಸುಮನ್ ತಗೋ ಕೇಕ ತಗೋ, ಇನ್ನೊಂದ್ ಸ್ವಲ್ಪ ತಗೋ. ಲಡ್ಡು ಕಟ್ಟಕತ್ಲ ನಿನ್ ಮಗ ಮತ್ತ? ನೀನ್ ನೆನಪು ಮಾಡ್ಕೊಂಡು ನಿಮ್ ಚಾಚಾಗ ಗಲ್ಲಂದಿವ್ ನೋಕ ಬಾ ಅಂತಂದ್ ಅವ್ರು ಸುಮ್ನೆ ಕುಂತಾರ. ನೆನಪು ಮಾಡ್ಕೊಡಕತ್ತಾಳ್ರಿ ಆಕಿ ಮತ್ರಿ ಅಪ್ಪ ನೆನಪು ಮಾಡಕತ್ತಾಳ ಆಕಿ. ಯಾಕ ನಮ್ ಚಾಚಾ ಏನ್ ಅನ್ವಲ್ರಲ್ಲ ಅಂತ ಹೇಳಂದ. ಆಪಿ ಹಸಿತಿಲ್ಲಿ ಆಪ ಅಲ್ಲಿ ಏನ ಮಾಡಕತ್ರ ಮತ್ತೊಂದ್ ಏನ ಹಚ್ಚಾಕತ್ತಾರಲ್ ಒಳಗ. ಇಲ್ಲಿ ಹಾಸಿದ್ರಿ ಊಟ ಕುಂದಿರ್ತಾರನ ಈಗ ಅಂತಂದ ಇನ್ನೂ ಟೈಮ್ ಆಗಿಲ್ಲ. ಓ ಅಯ್ಯ ನಕ್ಕೋ ಹತ್ಕೆ ಮಾಡ್ದ ತಡಿ, ಇನ್ನು ಹತ್ಕೆ ಅದೊಂದ್ ಪಾರ್ಟಿ ಮಾಡನ್ರಿ ಅಂತ.
इसे ले सकते।
ಹತ್ಕೆ ಆಕೈತಿ ಈಗ ನಮ್ದು. ಇಲ್ಲ ಅವ್ರ ಬಜಾನ್ರ ಬಂದ್ರು ನೋಡ್ರಿ, ನಮ್ಮ ಯಾಸ್ಮಿನ್ ಕೇಕ್ ತಗೊಂಡ್ ಹೊಂಟ್ರಿ ಕೊಡು. ನೋಡ್ರಿ ಇಲ್ಲಿ ಅವ್ರ ಮೇಕಪ್ ಮಾಡಕತ್ಲರಿ. ಏನದು ಕೆಳಗೆ ಏನ ತಗೊಂತ?
ಕಾಡ್ಗಿ ಟಿಕ್ ಫಸ್ಟ್ ಕ್ಯಾಟ್ ಹಾಕ್ರಿ ಈಕಿಗೆ.
ಹಾ ಹಾ ಹೌದನ? ಅದಂತ ಚಡ್ಡಿ ಹಾಕೊಂಡಿಲ್ಲ ಕೆಳಗ ನಿನ್ ಮಗಳ.
ಚಲೋ ಚಲೋ ಬಂದು ಚಲೋ ಅವ್ರಿಗೆ.
ನಿಮ್ಮ ಅಂಟಿಗೆ ಒಂದ್ ಮಾಡೋಗ್ವಾ.
ಚಾಲೂ ಮಾಡಿದ್ರು.
ಟಿಪ್ಕ ಟಿಪ್ಕ ಅದು ನಕ್ಕೋ ನಕ್ಕೋ ಮಜಾ.
ಅಯ್ಯಯ್ಯೋ ಮೊದ್ಲು ನೀ ಹಚ್ಕೊಂತ ಅವಡಲ್ಲಿ.
ಕೈಗೂ ಮಾರನೆ ಕರಡಿ ಕರ್ಕೋ.
ಅಯ್ಯ ಬಿಡ್ಬಿಡ್ ನಜ್ಮನ್ ಕೆಲಸ ಅಗ್ರ ಮಾಡಲ್ರಿಪ್ಪ ಆಕಿ ಮಗಳ.
ಬುಡ್ಬುಸ್ ಮಾಡಕ್
ಕೇಕ್ ಸೋರಕತ್ಲ ಏನೈತಿ?
लिपस्टिक लगा नानी को, लिपस्टिक लगा माँ.
ಓ ಹಾ ರೀ ಅಪ್ಪ, ಯಾರು ಹೇಳೋಲ್ರಿ ಅವ್ರು. ತಡ್ರಿ ಮೇಕಪ್ ಮಾಡಕ ತಡ್ರಿ ಅಂದ್ರಿ, ಮೇಕಪ್ ಮಾಡ್ಕೊಂಡು ಹೋಕಿನ್ರಿ.
ಅದೇನು
ಏನೈತಿ ಏನಮ್ಮ ನೀವ? ಓಮ್ಮ
ಮುಗೀತ 5,000 ರೂಪಾಯಿ ತೆಗೀರಿ.
5,000 ರೂಪಾಯಿ ಇವಾಗ.
ಚಡ್ಡಿ देखो चड्डी नहीं क्या नहीं.
ಅಯ್ಯೋ ಇಲ್ಲಿ ಊಟ ಕೊಡಕತ್ತಿ ನೋಡ್ರಿ ಎಲ್ಲರಿಗೂ. ನಮ್ಮ ಸೈರಪ್ಪ ಪರ್ವಿನ ಸುಮ್ಮನಾರ ಹಾಕಿ ಕೊಡಕತ್ರು. ಓಮ್ ಹ್ಞೂ ಬಂದ್ರಿ ಮೇಲೆ ಸಹನಾರ ಸಿಗೋರು ಬಂದ್ರಿ.
ಬಂದ್ರೆ
ಹ್ಞೂ ಬಂದ್ರಿ, ಕರೆದಿರಿ ಅಲ್ಲಿ ಮಾತಾಡ್ಕೆ ನಿಂತಾರ್ರಿ ಅವರು. ಮತ್ತೆ ಎಲ್ಲರಿಗೆ ಮಾತಾಡ್ಸ್ಕೊಂತ ಬರ್ಬೇಕಲ್ರಿ ಅವರು. ಹ್ಞೂ ಬರ್ರಿ ಒಳಗೆ ಬರ್ರಿ.
ಅಮ್ಮ ಅಮ್ಮ ಅಲ್ಲು ನಿಮ್ಮ ಅಲ್ಲು ಅಲ್ಲು ಅಮ್ಮ ಆರಾಮ ಇದಕ್ಕೆ ಆರಾಮ ಬಚ್ಚೆ ಕಾಯ್ ಅಮ್ಮ ಬೈಟ್ ಮಾ ಆರಾಮ ಆರಾಮ ಇದಕ್ಕೆ ಆರಾಮ
ಹ್ಞೂ ಬರ್ರಿ. ರೇಷ್ಮಾ ಅಪ್ಪರ್ ಬಂದ್ರಿ.
ನಮ್ ಸಹ ನನ್ನ ಎಂಗೇಜ್ಮೆಂಟ್ ಒಳಗೆ ಭಾಳ ಇದು ಮಾಡಿದ್ರಿ ಪೈಕಿ. ಎಷ್ಟು ಚಂದ ರೆಡಿ ಮಾಡಿದ್ಲ ಅಂತ ಹೇಳಿದ್ರ ಅದನ್ನ ನೀವು ನೋಡ್ಬೇಕಾಗಿತ್ರಿ. ಸಹನಾಗ ಅಷ್ಟು ಚಂದ ಕಾಣಕತ್ತಿದ್ಲ. ಅಯ್ಯೋ
ए बाहर छोड़ कर जैसे मुझे।
ಆರಾಮೇ ಮತ್ತೊಮ್ಮೆ. ಹಾ ಗಾಡಿ ಗಿಡಿ ಮೇ ಮಸ್ತ್ ವಿಡಿಯೋ ಕರ್ತಾಯಿ.
परसों बताएगा सुल्तान बताएगा देखी
ಹಾ ಇಬ್ರು ಎಷ್ಟು ಕ್ಯೂಟ್ ಅದಾರ ನೋಡ್ರಿ ಅವ್ರು. ನಿಂಗೆ ಎಷ್ಟು ಬೇಕು ಅಷ್ಟು ಹಾಕೊಂಡ್ ಹೋಗರ್ಷಿ. ಆಕೆ ಆಗಲೇ ಗುಂಡ ಅಲ್ಲ ಅದಕ್ಕೆ ಒಲ್ಲೆ ಅನ್ನಕತ್ತ. ಕ್ಯಾಚ್ ಬಿಡ್ಬೇಡ್ರಿ, ನಿಂಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಹೋಗು. ಕರ್ಸ್ ಕರ್ಸ್ ಬಿಡ್ಬೇಡ್ರಿ. ತಗೊಳ್ರಿ ತಗೊಳ್ರಿ, ಬರ್ರಿ ಜರ.
ಇದು ಅದ್ರ ಪೀಸ್
ಅದ್ರ ಮಿಕ್ಸ್ ಮಾಡ್ಬಿಡು ಅದ್ರ. ಅದ್ರ ಎಲ್ಲ ಇದಾಗ್ಬಿಟ್ಟು ಹೂವು. ಆ ಮಸನ ಆತು ಇದ್ರ ದ್ಯಾ ಜರ ಕುಂತ್ ಬಿಡ್ರಿ ಎಲ್ಲಾರ, ತಗೊಂಬಿಡನ್ರಿ. ಇದು ಮೊಸರು ಚಟ್ನಿ ಹಾಕ್ಬೇಕು ದಾದಾಜಿಗೆ.
ಏ ದಹಿ ಚಟ್ನಿ
ಎಲ್ಲಾರು ಊಟ ಕೂತ್ಕೊಂಡ್ರ ನೋಡ್ರಿ. ಕೊಡು ಮಲ್ಯ ಒಳಗೆ ಕೊಟ್ಬಿಡ್ರಿ. ನಜ್ಮಾ ತಗೊಂಬರ್ಪ ನಿನ್ ತಾಟ. ಉಂಡು ಬಿಡ್ರಿ ಎಲ್ಲಾರು, ಉಂಡ್ಬಿಡನ್ರಿ. ಬರಾಕತ್ತಾರಂತನ? ಚಲೋ ಆತ್ ಬಿಡ್ರಿ. ಹೌದಾ? ತಗೊಂಬಿಡನ್ರಿ ಈಗ.
ಅಲ್ಲ ಕುಂತಿದ್ವಲ್ಲ.
ಎಲ್ಲಿ ಒಂದು ಎಲ್ಲಾರು ಕುಂತಿದ್ರ ಅಲ್ಲಿ ಹೊಟ್ಟಿ.
ಅಲ್ಲ, ಇಲ್ಲಿ ಪೂರ್ಣ ಕೊಚ್ಚಲ ಬರ್ದಿತ್ತು.
ಚಲೋ ಆಗೈತ್ರಿ ನೋಡ್ರಿ. ನಾ ಮಾಡೀನ್ರಿ.
Thank you ಬಡಮ್ಮಿ.
ಇಲ್ವಾ, ನಾ ಮಾಡಿಲ್ಲ ರೀ. ಆ ದೊಡ್ಡ ದೊಡ್ಡ ಅಡಿಗೆ ಮಾಡಕ್ ಬರ್ತಾರಲ್ಲ ಅವ್ರು ಮಾಡಿ.
ಚಲೋ ಆಗೈತಿ.
ಹಾಂ
ಹಾಪ.
ಇಲ್ಲಿ ನೋಡಪ್ಪ, ರೊಟ್ಟ ತುಂಬಿಟ್ಟವ್ರಿ, ರೊಟ್ಟ ತುಂಬಿಟ್ಟ. ಬಾಬಾಗೊಂದು ಚೀಲ ಒಯ್ಯಂದಿನ ಒಲೆ ಹಚ್ಚಾಕ. ಯವ್ವ ಅಲ್ಲಿ ಭಾಳ ಅದ ಬಿಡುವ ಅಂತಂದ್ರ. ಸಿರಿವು ಸಿರಿ ರೊಟ್ಟ ನೋಡ್ರಿ ಹಿಂದದವು ಇಲ್ಲದವು. ಡೇಲಿ ಸುಡ್ತೀವಿ ಮತ್ತೆ, ಡೇಲಿ ಸುಟ್ರ ಅಷ್ಟು. ಹಾಂ ಬಂದೆ ರೀ, ತೊಗೊಂಬಂದಿ ಈಗ. ತಗೊಳ್ರಿ ಜೇರಾ, ತಗೋಗಲ್ಲ ಅಮ್ಮ, ತಗೊಳ್ರಿ ತಗೋರಿ.
नहीं मम्मी कहाँ
ಹುಡುಗರಿಗೆ ಕೊಡ್ರಿ. ಎಲ್ಲರಿಗೆಲ್ಲ ಕೊಟ್ಬಿಟ್ಟಿರಿ.
ವಾಪಸ್ ದಾವತ್.
ಏನಂತ ನಿನ್ನ ಮಗಳಿಗೆ?
ತೋರ್ಸಚ್ಚಿ ನೀವು.
ತಗೋತೀನಿ.
ಊಟ ಮಾಡ್ಸಿ ಮಕ್ಕೊಂಬಿಡ್ತಾ ಅಂತೀನಿ.
ಮಕ್ಕೊಂಬಿಡ್ತಾ ಅಂತ. ಅಯ್ಯೋ ಶಾನೆ ಅದ ಜೇರನ್ ಮಗಳು ಭಾಳ ಶಾನೆ ರೀ.
ಸೇಮ್ ನನ್ನಂಗ.
ಚೆನ್ನಾಗೈತೆ.
ಇನ್ನೂ ಮಾತಾಡಿಲ್ಲ ನಾಳೆ
ಸುಮ್ಮ ಕುಂದ್ರಿ ಈಗ ಬಾಂಸ ಸುಮ್ಮ ಉಣ್ಣು. ಬಿರಿಯಾನಿ ಬಗ್ಸ್ದಾಕಿರ ನಮ್ಮ ನಸ್ರಿನ್ ರೀ ಫಸ್ಟಿಗೆ ಬಿರಿಯಾನಿ ಮಾಡಿಸ್ಬಿಡು ಅಂತೇಳಿ ಅಂದ.
ನಾನು 1 ಗಂಟೆ ನಿಮ್ಗೆ ಏನಂದ್ರೆ ಮುಗಿಸ್ಕೊಡ್ತೀನಿ ನೋಡೋಣ
ಬೋಲ್ ನಾನಿಕು.
ಸೂಪರ್.
ಅಣ್ಣ.
Thank you. ಇವ್ರು ಏನ್ ಮಾಡಾಕತ್ತಾರ ಇಬ್ರು ಊಟ ಮಾಡಿದ್ಬಿಟ್ಟೆ? ಇಲ್ಲಿ ನೋಡ್ರಿಪ್ಪ ನಮ್ಮ ನಜ್ಮಾರ್ ಮನಿಯವ್ರಿಗೆ ಎಷ್ಟು ಮಂದಿ ವೇಟ್ ಮಾಡಾಕತ್ತಾರ ಇಲ್ಲಿ. ಅವರು ಡ್ಯೂಟಿ ಮುಗಿಸ್ಕೊಂಬರೋಕನ ಈಗ ಅದಿಲ್ಲ.
ಬರಾತಾರತ್ತ.
ಬರ್ಲಿ ಬರ್ಲಿ. ನಿಮ್ ಚಾಚಾ ಒಂದು ಆಟೋ ತಗೊಂಡ್ ಹೋಗನ್ಬೇಕಾಯ್ತ.
ನಮ್ ಚಾಚಾ ಕುಂತ ಬಿಟ್ಟಾನ ಇಲ್ಲಿ ಆಟ. ಹಂಗೆ ಹಾಕೊಂಡ್ ಕಾಕಿ ಹಂಗೆ ಹಾಕೋದಂತ ಓದತ್ತು.
ಬರಲ್ರಿ ಮಠ. ಅಲ್ಲಿ ಅಷ್ಟು ಮಂದಿ ಕರಕತ್ತ ಊಟಕ್ಕೆ ಬಾ ಅಂತಂದ್ರೆ ಬರವಲ್ರ.
नहीं, चाबी मिल रहा नहीं, वो उसका चाबी नहीं मिल रहा।
ತಡಿ ಅಕ್ಬರ್ ಸಾಬ್ರ, ತಡಿ ಅಕ್ಬರ್ ಸಾಬ್ರ. ಅಯ್ಯ ಹ್ಞೂ ರೀ, ಯಾರು ಅಂದ್ರಿಪ್ಪ?
ಅವರು ಒಲ್ಲೆ ಅಂತಿದ್ರಿ.
ನಮ್ಮ ಮನಿ ದೊಡ್ಡ ಅಳಿಯ ಅವ್ರು.
ನಿಮ್ಮ ಅತ್ತಿ ಬೈದ ಬಿಡ್ತಾಳ ಇದಕ್ ಬರಾತಾರ.
ಚಲೋ ಆತ್ ಬಿಡು ಬರಾಕತ್ತಿದ್ದ.
ಮಾರಿ ನಿಂತ.
ಆರಿಫ ನಿಂತ್ಕೊಂಬಿಟ್ಟಾಳ.
ಆರಿಫಾ.
ಹಾಂ.
ಎಲ್ಲರೂ ಹುಲಿ ಆಗ್ಯಾವ.
ಹ್ಮ್.
ಅರಿ ಲೈಟ್ ಬಂದ್ ಮಾಡೋ ನಡ್ಲಿದ್ರ.
ಕಲರ್ ಅದ ಆಕಿ.
ಕಲರ್ ಅದ.
ಯಾವ ಕಲರ್ ಅಂತ ಹೇಳವಂಗ.
ನೋಡಿ ಹೆಂಗೆ. ಹಾಲಿನ ಕಲರ್ ಪಾ.
ಹಾಲಿನ ಕಲರ್, ಹಾಲಿನ ಕಲರ್ ಬೆಳಕಲ್ಲ ಹಾಕಿದ ಅಷ್ಟು. ಅಷ್ಟು. ಬಂದ್ ಮಾಡಪ್ಪ. ಅಲ್ರಿ, ಯಾರು ಕೊಡ್ದಾರ ಅಂತಾರಿ ನಮ್ಮ ಅಪ್ಪ ರೀ. ಅವ್ರ ಮೂರ್ ಮಕ್ಳು ಇಲ್ಲೇ ಒಳಗದಾರಿ ಅವ್ರು. ಕೊಡ್ರಿ ಮಾಡ್ಬೇಕ. ಅಭಿ ಹೈ ಅಂತ ಪಿಕ್ಚರ್ ಅಭಿ ಬಾಕಿ ಹೈ. ಬೈಟ್ ಬಾ, ಬೈಟ್ ಬಾ ಅಂತ ಹೇಳಾಕ ಕೊಡಲ್ಲ ಈಕಿ. ಬೈಟ್ ಬಾ, ಬೈಟ್ ಬಾ ಅಂತ. ಏ, ಗ್ಲಾಸ್ ತಗೊಂಬಂದ್ ಕೊಡಮ್ಮ.
ಗ್ಲಾಸ್ ಎಲ್ಲದಾವು.
ಅದ್ರೊಳಗ ಐತಿ ಕೊತ್ತವರೆ ಕೊಡ್ರಿ. ಪಿಕ್ಚರ್ ಅಭಿ ಬಾಕಿ ಹೈ ಅಂತ.
ಅಲ್ಲ, ಊಟ ಮಾಡಿದ ಮೇಲೆ ಸೋಡಾ.
ಅಂದ್ರೆ ಕರಗತೈತಿ ಬಿರಿಯಾನಿ, ಹೌದಿಲ್ಲ?
ನಮಗೆ ಪನ್ನಿ.
ಲೇಮ. ಜೀರಾ ಓರಿ. ಹ್ಞೂ, ಆಯ್ತು ನೋಡ್ರಿ ಬಾಬಾ. ಹಾಂ, ಕೊಡ್ತೈತೆ ತಡ್ರಿ. ಇವಾಗ ಗ್ಲಾಸ್ ಹಚ್ಚಲ್ಲ, ಇವನ್ನ ಕೊಡ್ರಿ. ನೀವು ನೀರು ಕುಡ್ಕೊಡ್ದು ಬೇಕಾ ಬಾಬಾ? ಸ್ವಲ್ಪ ಸ್ವಲ್ಪ ಎಲ್ಲರೂ ಸ್ವಲ್ಪ ಸ್ವಲ್ಪ ಕೊಡ್ರಿ, ಎಲ್ಲರೂ ಸ್ವಲ್ಪ ಸ್ವಲ್ಪ. ಜಾಗ ಇದ್ದದ ನೋಡಿ ಇವ್ರದ್ದು.
छोटे का गुजरात भी सेंस रख ले सो गया ठहरो मैं पूरा पानी
ಹೋರ್ ಹೋರ್, ನೀವೆಲ್ಲಿ ಹೋದ್ರಿ ಇಲ್ಲಿ ಬಂದಿರ್ತೀರಿ ನೀವು ಇದ್ರಾಗ. ನೀವೆಲ್ಲಿ ಹೋದ್ರಿ ಇದ್ರಾಗ ಬರ್ತೀರಿ. ಆಕಿ ಹಾಕೊಡು ಸುಮನ್ ಅದನ್ನ ಸುಮನ.
बड़े मिले में।
ಅಬ್ಬಿಲ್ಲ ಅಂದಕ್ಕೆ ಅರ್ಧ ಪೀಕ್ ಐಕೆ ಅರ್ಧಂಬರ್ಧ ಕುಡ್ದು ಬಂದು ಈಗ ತಗೋ ಅಂತ್ರಿ.
देख अत्ता से तो जाने के पूरे ग्लास।
ಇವ್ರೊಬ್ರು ವೈಟ್ ರೈಸ್ ಉಣ್ಣಾಕತ್ರಿ. ಉಣ್ಣಂಗಿಲ್ಲ ಅಮ್ಮ. ಉಂಟಮ್ಮ ನೀವು ಸ್ವಲ್ಪ ರೀ. ಹಾಂ, ಅಪ್ಪ ಉಂಟ್ರಿ ನೀವು? ಟೇಸ್ಟ್ ನೋಡಿದ್ರೆ. ಹಾಂ.
वो झिंगे का
ನಮ್ಮ ನಜ್ಮಾರ್ ಮನೆಯವ್ರು ಬಂದ್ರಿಪ್ಪ. ಹಾಕೊಂಡ್ ಉಣ್ರಿ. ಚಾರ್ ಪ್ಲೇಟ್. ನಮ್ದು ಊಟ ಆತ್ರಿ, ನಾವು ಊಟ ಮಾಡಿದ್ವಿ. ಉಂಡ್ರಿಲ್ಲ ಹೊಡ್ತಂಬಿಗೆ ಅಪ್ಪ ಊಟ ಮಾಡಿದಿಲ್ಲ ಹೊಡ್ತಂಬಿಗೆ. ಅಡಿಕೆ ತಾಟ ಎಲ್ಲಿ ಇಟ್ಟಾರದನ್ನ? ಟಿವಿ ಹತ್ರ ಐತೆ. ಇಲ್ಲೈತೆ ಅಡಿಕೆಲಿ ತಾಟ. ಉಣ್ಣಾಕತ್ರ ಈಗ ಬಂದ್ರಿ ನೀವು? ಹ್ಞೂ, ಊಟ ಮಾಡಿದ್ವಿ ನಜ್ಮಾ. ಉಂಡ್ರಿ ಮಾ. ನಿನ್ನ ಸಂಬಂಧ ಮತ್ತೆ ಇಷ್ಟೊತ್ತ ನಾವು ವೇಟ್ ಮಾಡಿ ನಿಮ್ಗೆ ಹೊರಕೊಟ್ಟು ನಾವು ಉಂಡ್ವಿ ಒಳಗಲ್ಲಿ. ನಿಮ್ಮ ಚಾಚನ್ ಕೂತ್ಕಂದ್ರ.
ಏನಂತ ಇರಲ್ಲ ಅಂತಾರೆ ಸಿಗರೇಟ್. ನೀವು ಮತ್ತೆ ಇಬ್ರು ಹಾಕತ್ತ ಹಿಂಗೆ ಕುಚ್ಚು ಕುಚ್ಚು ಮಾತಾಡಕತ್ರ ನಮ್ಮ ಒಳೆಯರ್ ಏನು ಮಾಡ್ಬೇಕು? ಅದಕ್ಕೆ ಅವ್ರು ನಿಮ್ಮನ್ನ ನೋಡಕತ್ರಿ, ಏನು ಮಾತಾಡತ್ತಾರ ತಡಿ ಅಂತಂದು. ನಜ್ಮ ಅನ್ನ ಹಾಕರ್ಲಿ. ಮಂತಪ್ಪ ಇದನ್ನ ಹಾಕೋರಿ ಅಡಿಕೆಲಿ ಹಾಕೊಂಡ್ರೆ ಎಲ್ಲಾರು ಹೊರಗೆ ಹೋಗ್ಬಿಟ್ರನ್ರಿ? ಯಾರ್ಲ ಇಲ್ಲ ಒಳಗೆ? ಈ ಕೊಡು ಬಾಮ್ಮ. ನಮ್ಮ ಬಜಾರ್ ಬಂದ್ರಿ ನಮ್ಮ ಸುಲ್ತಾನ ಪಪ್ಪ.
लफड़ा है क्या तो?
ಏನಿಲ್ಲ, ಸುಮ್ಮನೆ ಮಾತಾಡಕತ್ತಾರಲ್ಲ. ಹಾ ಅಪ್ಪ ಇಲ್ಲೇ ಕುಂದ್ಸನ್ರಿ ಅವ್ರಿಗೆ.
ಏ ಜರ ಏ
ಬರ್ರಿ ಕೊಡ್ರಪ್ಪ. ಕುಂದ್ರಿ ಹೋಗಂತ್ರಿ. ಏ ಕುಂದ್ರ ಅಪ್ಪ, ಸದ್ದಾಂ ಬರ್ಲಿಲ್ಲ ನೋಡ್ರಿ. ಹೌದ್ರಿ, ಹ್ಞೂ ಕುಂತಾರ್ರಿ ಎಲ್ಲಾರ. ಇಲ್ಲಿ ನೋಡಿಲ್ಲಿ ಅಂತ ಹೋರಿ ಎಲ್ಲ ಅವ್ರು ನೀವು. ಯಾರಪ್ಪ ಯಾರಪ್ಪ ಕರಿ ಪಪ್ಪಾಜಿಯವ್ರಿಗೆ.
ಏಯ್ ಕೇಕ್ ಕೊಡು, ಕೇಕ್.
ಹ್ಞೂ ಎಲ್ಲರೂ ಕೇಕ್ ಕೊಡ್ತಾರೆ ಈಗ ನಜ್ಮರ್ಗೆ, ಅವ್ರಿಗೆ ಎಲ್ಲರೂ ಕೂಡ ಕೊಡ್ತೀನಿ. ಇಲ್ಲಿ ನೋಡ್ರಿ ನಮ್ಮ ನಜ್ಮಾ, ನಮ್ಮ ನಜ್ಮಾರ್ ಮನೆಯವರು ಅದೆಲ್ಲ ಊಟ ಮಾಡಕತ್ತಾರ್ರಿ. ನಮ್ಮ ಬೇಜಾರು ಉಣ್ಣಾಕಂತ್ರ ಹೋಗಿ ಕೊಡೋರಿ ತಾಟನ್. ಇವ ಹುಡುಗರು ತೊಳ್ಯಾಕತ್ತಿದ್ವ ನಾವು ಅಷ್ಟು. ಜೇರ ನಾವು ತೊಳ್ಕಂತೀವಿ ಬಾ ಅಕ್ಕಂಗ್ಯಾರ, ನೀ ಬಾ ಎದ್ ಬಾ. ಫೋನ್ ಬಂತ್ ನೋಡಲ್ಲಿ. ಹಾಂ ಹೇಳವಲ್ಲ ನೋಡು. ನಮ್ಮ ಜೀರಾ ರೀ ಅದ್ರಾಗೆ ತ್ರೀ ತೊಗೊಂಬಂದ್ ಕೊಟ್ಟೆ ನಾ ಊಟ, ಅವ್ರ ಊಟ ಆಗ ಮುಂದೆ ತೊಗೊಂಡ್ ಕೊಟ್ಟೆ. ಅಲ್ಲಿ ಮಕ ನೋಡ್ರಿ ನಮ್ಮ ಬಜಾರ್ದ್ರಿ ಭಾಳ ಅದು ಬಾಂಡೆ. ಜೀರಾ ಎದ್ದು ಬಿಡುವ ನೀನು, ಎದ್ದು ಬಿಡು. ನಮ್ಮ ಪರಿ ನೋಡ್ರಿ ಇಲ್ಲಿ ಇದನ್ನ. ಹಾಂ ಯೋ ಎದ್ದೇಳ ಜೀರಾ ಯೋ. ಆ ಬಂದಾಗ ಇದನ್ನ ಹಾಕೆ ತೊಳ್ಯಾಕತ್ತಾಡ್ರಿ ಅವನ್ನ. ಅಲ್ಲಿ ಊಟ ಮಾಡ್ದರು. ಏ ಗುಂಡ ಬಂದ್ಲ ಈಗ ಪರಿನ ಎಳ್ದು ಹೋಗಿತ್ತಾಳ ನಿನ್ನ.
ಇಲ್ವಾ ಆಕಿನ ಕುಂಡ್ರಿಸಿಡ್ಬೇಕಂತ ಹಿಡಿ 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 ಒಂದಿಟ್ಟು ಹಿಡಿ.
ಏ ಕುಡಿ ಒಂದಿಟ. ಹಾ ರೀ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಮ್ಮ ಸಹನಾ ಅವ್ರು ಆಫರ್ ರೇಷ್ಮಾ ಅನ್ಬೇಕಂತ್ರಿ. ನಮ್ಮ ರೇಷ್ಮಾ ಅವ್ರಿ ಗಿಫ್ಟ್ ತಗೊಂಬಂದಾರಿ. Thank you so much ರೀ ಅವ್ರಿಗೆ. ಅವ್ರದ್ದು ಸಪೋರ್ಟ್ ಹಂಗ ಐತ್ರಿ. ಮದ್ಲಿಂದ ನಮ್ಮ ವಿಡಿಯೋ ನೋಡಿದ್ರಂತ್ರಿ ಅವ್ರು. ವಿಡಿಯೋ ನೋಡಿ ನೋಡಿ ನಮ್ಮ ಸಹನ ಮಾಡ್ಕೊಂಡ್ಬಿಟ್ಟಾರ ಅವ್ರು. ವಿಡಿಯೋ ನೋಡಿ ನೋಡಿ ನಮ್ಮ ಸಹನ ಮಾಡ್ಕೊಂಡ್ರಿ ಅವ್ರು. ಇವತ್ತು ಅವ್ರು ಬಂದಂತ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ ನಮ್ಗೆ. ಹಾ ಭಾಳ ಖುಷಿ ಆತ. ಬಾ ಸುಮನ, ಭಾಳ ಖುಷಿ ಆತ. ಇಡ್ಲಿ ಅವ್ರಿಗೆ ನಮ್ ಕಡೆಯಿಂದ ಕೇಕ್ ತಿನ್ಸನ್ರಿ.
ಹೋಗ ನೀನು ಹೋಗ.
ಇರ್ಲಿ ಇರ್ಲಿ, ನೀವು ಬಂದು ನಮಗೂ ಖುಷಿ ಆಗೈತ್ರಿ.
तुम्हें भी ले।
ಅಲ್ಲಿ ಮ್ಯಾಗ ಸುಮ್ಮನೆ.
ಹೋಗ್ ತಿನ್ನಿಸೋಗ ಅವ್ರಿಗೆ.
ಹಾ ಹಾನ್ರಿ.
ಬಸ್ ಒಂದೇ ಬ್ಯಾಗ್ ಬಾ.
ಜರಾ ಜರಾ. Thank you.
ಮಂದಿ ಕಡೆ ಮಾತ್ರ.
ಮೊದಲು ನಮ್ಮ ಸಬ್ಸ್ಕ್ರೈಬರ್ ಇಲ್ಲ, ಆಮೇಲೆ ಕಡೆ ಬೀಗ್ರಿ ಇವ್ರು.
ತಮನ್ನಾ.
ಮತ್ತೆ ಗಿಫ್ಟ್ ತಗೊಂಬಂದಾರ ನೋಡಿ. ನಿಲ್ಕೋ ಸುಮನ್.
नहीं.
ಬರ್ರಿ ಪಡ್ಕೊರಿ.
मोड़े से जाके अब हैदराबाद जा रहे.
ಹೈದರಾಬಾದ್ಗೆ.
बैठे बैठे मोड़े से जाके आई थी.
ಹೌದಾ? ಹಾ, ಅದು ನಮ್ಮನ್ ಬಿಟ್ಟು ಹೋಗಿ ಬಂದ್ರೆ ನೀವು ನಮ್ಮನ್ ಬಿಟ್ಟು ಹೋಗಿ ಬಂದ್ರೆ.
ಎಲ್ಲ ಕಡೆ ಹೋಗಿ ಬಂದ್ವಿ. ಈಗ ಜಸ್ಟ್ 1 ಅವರ್ಗೆ ಹೋಗಿದ್ವಿ.
उधर बालू बहुत खराब
ಹೋಗಿ ಬರ್ರಿ, ಹೋಗಿ ಬರ್ರಿ.
ಏ ನೈ ಬಾ एक लीव जीವ
ನಾವು ಅದ್ರ ಕಲರ್ ನೋಡಿ.
ಉಪ್ಪುಗೇನು ರುಚಿ ನೋಡೋದು ಬೇಡ, ಮಸೂಲೆ.
ಇವೆಲ್ಲ ಬ್ಯಾಡ.
ए जेरापा.
क्या क्या कर रहे थे?
ಬಾರ್ಡ್ರಿನೂ ಎಲ್ಲ ಜಗ್ಗದವು.
चाची मुझे ले बोली परसों मैं.
कहाँ हमारा रस्ते कोना
रास्ता दिखाई देखो क्या अंदर से रास्ता.
ಸೀರೆ ಇದು ಬೀಳ್ತ ಕ್ರಾಚ್.
ಕಲರ್ ಇಲ್ಲ ಇದ್ರಾಗ.
ಅದ ಜಗ್ಗಿ ಕಲರ್.
ನಾ ಬರ್ತೇನೆ ಯಾವಾಗ.
कलर अच्छा.
ಅಯ್ಯೋ, ಫೋನ್ ಹೊನ್ನಾಕ.
ದಾದಿ.
ले वही.
ये तुम्हें लिए ऐसे लगे
है मां
अच्छा लग रहा है, वो वाइट में अच्छा है।
ಒಂದ್ ವರ್ಷ 1.5 ವರ್ಷ ಅಮ್ಮ ये देख
जरा पता बाहर लगता देखो ले अच्छा लगता है। ले स्लिम पड़ता हुआ क्या जान पड़ता ಅಲ್ಲ ಸ್ಲಿಮ್ ಕೊಂದಿರ್ತದ ಅಂದೆ.
ಮಮ್ಮಿ
ಇಂಗ್ಲಿಷ್ ಮಾತಾಡೋದೇ ನನಗೆ.
वाइट में वाइट लेंदे वो वाइट में भी पर्पल कर दियो मस्त लगता है।
ನಮ್ ಜೇರ ಎರಡು ತಗೊಂಡ್ರಿ, ನಮ್ಮ ಆಶಾ ಆಫರ್ ಎರಡು ತಗೊಂಡ್ರಿ. ಹಾ ನಸ್ರಿನ, ಏ ನಸ್ರಿನ, ಹಾ ಇನ್ನೊಂದು ತಗೊಂಡ್ ಹೋಗ್ಬಾ.
वो मस्त लगता है जरा पते।
ಇದು ಬಾರಿ ಐತಿ ಕಲರ್ ಇದು.
ले वो बिस्मिल्लाह कर, ओपनिंग कर।
ಬಿಚ್ ಬಿಡ, ಬಿಚ್ ಬಿಡ ನಿನ್ನ.
देख बाद में पैसे
ಅದು ತಗೊಂಡ್ರಿ ನಮ್ ಜೇರ ರೀ. ಮಸ್ತ್ ಐತ್ರಿ ಸಾರಿ ಅದು ಕಲರ್ ಅಂತೂ ಅಷ್ಟು ಸೂಪರ್ ಐತಿ ನೋಡಿ ಕಲರ್.
ಮಮ್ಮಿ ಕೊಡ್ಸಕತ್ತ ಇದನ್ನ.
ಹೌದನ? ಐ ಚಲೋ ಆತ್ ಬಿಡ.
ನಮ್ಮಮ್ಮ
ಇಲ್ಲ ಎಷ್ಟ್ ಚಂದ ಐತಿ ನೋಡಲ್ಲಿ.
ದೀಪಾವಳಿಗೆಲ್ಲ ಸ್ವಲ್ಪ ಹೆಲ್ಪ್ ಜಾಸ್ತಿ ಮಾಡಿದ್ ನಮ್ಮ.
ನೋಡ್ರಿಪ್ಪ, ಎಲ್ಲಾರು ಬಿಚ್ಚ ತೋರ್ಸ್ಕೊಂತೀರಿ. ಇಲ್ಲಿ ನಮ್ ಜರ ತಗೊಂಡ್ಲ ಅಂತ ಬಿಚ್ಚಿದ್ವಿ ನೋಡ್ರಿ ನಮಗಿಲ್ಲಿ. ಅದೇ ರೀ. ವಾವ್ ಜೀರಾ ಮಸ್ತ್ ಐತಿ ಶರಗ. ನೋಡು. ನೋಡ್ರಿ ಕಲರ್ ಹೆಂಗೈತಿ, ಮಸ್ತ್ ಐತಿ.
ಏ ಬಾರಿ
ಸಿಲ್ವರ್ ದಡಿ.
ऐसा लग रहा है कि क्या वर्क बहुत है क्या, ऐसा लग रहा है। वो इससे होते चाहे से वो
आधा आधा है, हाफ हाफ है।
ये ब्लाउज एक कलर अच्छा
ಚಂದ ಐತೆ,
ಎಂಬ್ರಾಯ್ಡ್ರಿ ತಾಳ್ತದೆ ಜಿಬಾಯಿ.
ये कलर तुम ये नहीं आता इसमें।
ಮಸ್ತ್ ಕಾಣಿಸುತ್ತೆ.
एम्ब्रॉयडरी है
नहीं आता जी डालने ये कपड़े का आता, लेकिन इसमें है इसमें
एम्ब्रॉयडरी आता नहीं आता है तो फिर कहीं को डालने
ये ले गड़ी कर खोली क्या
जाना क्या
ಬಿಚ್ಚಿದ್ರನ ಮಾಡ್ತೀರಿ, ಬಿಡ್ಸಿದ್ರನ ಮಾಡ್ತೀರ.
परसों लिए जी।
ಇದೊಂದ್ ಬಿಚ್ಚ ಏಕೆ ನಸ್ರಿನ ಜೇರ, ಇದೊಂದ್ ಬಿಚ್ಚ. ಇದೊಂದ್ ಬಿಚ್ಚ ಬಿಡ, ಬಿಚ್ಚ ಬಿಡ ಅದೊಂದು. ಏ ಬಿಡ್ರಿ, ಮತ್ತೆ ಡ್ಯಾಮೇಜ್ ಬತ್ತಂದ್ರ ಇಲ್ಲ ನೋಡಿ ಬಿಡ್ತಾರ. ಹೊಂಟ್ರಿ ನಮ್ ರೇಷ್ಮಾ ಅವ್ರು. ಹೋಯ್ ಬರ್ರಿ ಅಪ್ಪ. ಹೋಯ್ ಬಂದವಮ್ಮ ಮತ್ತ ಅವ. ಹ್ಮ್ ಬಂದವ್. ನೋಡಿ ಪ್ಲೇನ್ ಇದು ನೋಡಿ, ಇದ್ರಾಗ ಹಾಕ್ಸ್ಬೋದು ನೋಡಿ ಎಂಬ್ರಾಯ್ಡ್ರಿ.
ಮಷೀನ್ ಐತಂತ ಎಲ್ಲದ್ರಾಗ ಹಾಕ್ಸಕ್ಕೆ
ದಡಿ ನೋಡಿ ಎಷ್ಟು ಐತೆ ಅದು. ಹೋಮ್ಮ, ಹೋಯ್ ಬರ್ರಿ, ಹೋಯ್ ಬರ್ರಿ, ಹೋಯ್ ಬರ್ರಿ, ಹೋಯ್ ಬರ್ರಿ, ಬಾಯ್.
ಚಂದ ಐತೆ ಜರ, ಇದು ಮಸ್ತ್ ಐತಿ, ಸೂಪರ್ ಇತ್ತು. ಹಾಂ, ಹೋಗಿ ಬರಕತ್ರಿಪ್ಪ. ಅವ್ರ ಅಮ್ಮ ಸೀರೆ ಕೊಡ್ಸೈತಂತ್ರಿಕಿಗೆ, ಸೀರೆ ಕೊಡ್ಸಿದ್ ನೋಡ್ರಿ. ಅವರು ಹಂಗ ಬಡ್ಕೊಳಕತ್ತ, ಒಂದ್ ನೋಡು ಒಂದ್ ನೋಡುವ ಅಂತಂದಲ್ಲಿ ಕುತ್ಕಂದ.
ಇಲ್ಲ, ನಾನು ಕೊಡ್ಸಿದ್ದೆ ಇಲ್ಲ.
ಹೌದಾಳ, ಹೌದೇವ, ಆಕೆ ಕೊಡ್ಸಿಲ್ಲ. ಒಂದು ಒಂದು ತೋರ್ಸ್ ನೀನು, ಒಂದ್ ತೋರ್ಸ್ ನಾಕತ್ತಾರ ನನಗ.
ಈಗ ನೋಡಿ ಒಂದ ಅನ್ನಕತ್ತಾಳ.
ನನಗ ಹಂಗ ಅನ್ನಕತ್ತಾರ, ಒಂದು ತೋರ್ಸ್ ನೀನು. ಅದೇ ಏವ ಇರ್ತಾಳ ಆಕಿ, ಬಾದಿನಾಗ ಐತ್ ಕೊಡ್ಸಿಲ್ಲ ಅಂತ ಎರಡು ಕೊಡ್ಸ್ರಿ. ಇರ್ತಾವ ಇಲ್ರಿ, ಆಕೆ ಇಷ್ಟಪಟ್ಟ ಯಾಕ ತಗೋಲ್ ಬನ್ನಿ ತಗೋ ನೀನು. ಕೊರಿಯರ್ಗೆ ಇವತ್ತೆಲ್ಲ ಚೀಲ ತುಂಬಿ ಕಳ್ಸೀವಿ ನಾವು, ಅವ್ ಹೋಗ್ಲಿಲ್ಲ. ಅರಿಪ, ನೀವು ಮೀನದೆಲ್ಲ ತೊಳಿಬೇಕು, ಮಂಗ ಕುಂತಾವಲ್ಲಿ. ಮೀನದ್ ಹಂಗದವು. ಅವೇ ಅದಕ್ಕ, ಅವೇ ಅದಕ್ಕ. ಹೌದನ? ಆ ಹಿರಮ್ ಇಲ್ಲೇ ಬಿಟ್ಟು ಕರ್ ನೋಡ, ಹಿರಮ್ ಮಕ್ಕೊಂದೈತಿ. ಹೋಯ್ ಬರ್ರಿ.
ದಾದಿ ಜಾಗ ತುಮ್ಮ.
ಹೋಯ್ ಬರ್ರಿ.
ಉನ್ಕೆ ಅಮ್ಮ ಕಾಣಕ್ಕೆ ದೇಖ.
बाबा के साथ आती ले मैंने छोरी को।
ಹಿರಮ್ ಮಕ್ಕೊಂಬಿಟ್ಟೈತ್ರಿ. ಎಲ್ಲಾರು ಹೋದ್ರಿಪ್ಪ, ಗದ್ದಲನ ಹೋದ ನಮ್ಮ ಮನ್ಯಾಗಿಂದ. ನೋಡ್ರಿ, ಮಿಂಚು ಗಿಂಚು ಎಲ್ಲ ಎಷ್ಟೈತಿ, ಎಲ್ಲ ತೆಗ್ದು ಒಂದು ಸೀರೆ ಎಲ್ಲ ಮ್ಯಾಗ ಎತ್ತಿಬಿಟ್ಟು ನಮ್ಮ ಮನೆಯವ್ರಿಗೆ ಇದು ಮಾಡಿದ್ರೆ, ದುಂಡ ಮಾಡಿದ್ರೆ. ಆರೀಫ ಮೀನದ್ದು ತೊಳೆವಿದ್ದು, ಅಕ್ಕಿ ತೊಳ್ಯಾಕತ್ಲ. ಅಮ್ಮಾಗ ಉಣ್ಣಾಕ ಒಲ್ಲೆ ಅಂದ್ರಿಪ್ಪ, ಅಮ್ಮ ಉಂಡೆ ಇಲ್ಲ ಪಾಪ. ಸೋಡಾ ಕುಡಿದ್ರಿ ಅಂದ್ ಬಂದ ಸೋಡಾ ಮಾಡಿಕೊಟ್ಟಾರ ಅವ್ರು, ನಿಂಬು ಸೋಡಾ. ಚಲೋ ಆಗಿತ್ತಿಲ್ರಿ ಅದು?
ಚಲೋ ಆಗಿತ್ರಿ, ಸಮಾಧಾನ ಆತು.
ಚಲೋ ಆತು ಬಿಡ್ರಿ. ಅಲ್ಲಿ ಹಾಸ್ತೈತಿ ಬರ್ರಿ, ಮಕ್ಕೊಂಬಿಡಂತ್ರಿ. ಅಲ್ಲಿ ಹಾಸ್ಬಿಟ್ನ ಮಕ್ಕೊಂತಾರೆ ಅವ್ರು. ಹಾಂ, ಜೀರಾದ್ರು ಬಾಟ್ಲಿ.
ಏನು ಮಮ್ಮಿ ಗಿಫ್ಟ್?
ಹಾಂ, ರೇಷ್ಮಾ ಅವ್ರು ತೊಗೊಂಬಂದ್ರಲ್ಲ, ಬಿಚ್ಚಕ ಮನಸ್ಸಾಗಲ್ರಿ ಇದನ್ನ. ಹಿಂಗೆ ಇಟ್ಬಿಡ್ಲ ನಾನು ಸಾತೈತ್ರಿ. ಆದ್ರೆ ನೋಡ್ಬೇಕಲ್ಲ, ನಮಗೂ ಕುತೂಹಲ ಇರುತ್ತೆ, ಏನೈತಿ ಏನೋ ಅಂತೇಳಿ ಅಂದೆ. ಹಾಗಾಗಿ ಬಿಚ್ಚನ್ರಿ, ಈಗ ಓಪನ್ ಮಾಡೋಣ ಇದನ್ನ. ಹೆಂಗೆ ಓಪನ್ ಮಾಡೋಕೆ ಇದನ್ನ? ಇದನ್ನ ಸ್ಟಿಕ್ಕರ್ ಹಚ್ಚಾರ ಇಲ್ಲಿ. ಏನು ಹರಿ ಬಿಡೋಕೆ ಹಿಂಗೆ ಇದನ್ನ, ಅದಿಲ್ಲ. ನಮ್ಮಮ್ಮ ಏನೈತೆ ಅಂದ್ರಮ್ಮ?
ಅಂದಾಜ್ ಮ್ಯಾಗ.
ಅಮ್ಮ ಗಡಿಯಾರ ಐತನಂದ್ರೆ ಕರ್ನಾ ತಾಯಿಗೆ.
ಮೊನ್ನೆ ಅವ್ರ ಫಂಕ್ಷನ್ ಕೊಟ್ಟಿದ್ರಲ್ಲ.
ಸುಮ್ಮನೆ ಫಂಕ್ಷನ್ ಒಳಗೆ ಗಡಿಯಾರ ತೊಗೊಂಡ್ರಲ್ರಿ ಅವ್ರು?
ಹಾಂ.
ಅದನ್ನ ತಗೊಂಡ್ರ. ಪ್ರತಿಯೊಂದು ವಿಡಿಯೋನು ನೋಡ್ತಾರೆ ನೋಡ್ರಿ ಅವ್ರು ನಮ್ಗೆ.
ಹ್ಞೂ.
ಮೊದ್ಲಿಂತನ
ಹೌದು.
ನೋಡ್ಕೊಂತ ಬಂದಾರ್ರಿ ಅವ್ರು.
ನಜ್ಮರ್ ರಿಲೇಷನ್ ಅಲ್ಲಮ್ಮ ಅವರು?
ಹ್ಞೂ.
ನಜ್ಮರ್ ರಿಲೇಷನ್ ರೀ ಅವ್ರು. ನಮ್ಮ ನಜ್ಮಾ ಕೊಟ್ಟಿವಲ್ರಿ, ಅವ್ರ ರಿಲೇಷನ್ ರೀ ಅವರು.
ನಮ್ಮ ಸನಾನ್ ಕೊಟ್ಟಿದ್ದು.
ನಮ್ಮ ಸಹನ ಕೊಟ್ಟಿದ್ದು ಅಂದ್ರೆ ಫಸ್ಟ್ ನಮ್ಮ ನಜ್ಮಾ ಕೊಟ್ಟಿವಲ್ರಿ, ಅದೇ ಹೇಳಿದೆ ನಾನು. ಬಂತ, ಓಪನ್ ಆತು. ವಾವ್, ನೋಡಮ್ಮ.
ಮಸ್ತ್ ಐತಲ್ಲೇ.
ಮಸ್ತ್ ಐತ್ ನೋಡಿ.
ಸೂಪರ್ ಐತೆ ನೋಡಮ್ಮ ಅಮ್ಮ. ಅದೇ ರೀ.
ಅಯ್ಯ, ಭಾರಿ ಐತ್ವಾ.
ಅದಿಲ್ರಿ.
ಮಸ್ತ್ ಚಂದ ಐತಿ ಬಿಡು.
ಚಂದ ಐತಿ.
ಅದೇ, ವಾವ್, thank you ರೀ ರೇಷ್ಮಾ ಅವ್ರಿ. ನೋಡ್ರಿ ಇಲ್ಲಿ.
ಮಸ್ತ್ ಐತಿ.
ಎಷ್ಟು ಚಂದ ಐತೆ ನೋಡ್ರಿ.
ಗಡಿಯಾರ ಭಾಳ ಚಂದ ಐತಿ.
ನೋಡಮ್ಮ, ಇದು ಬೇಕನ್ರಿ ನಮ್ಮ ಚಟ್ಪಟ್ ಅನ್ನೋದು ಬೇಕ್ರಿ.
ಏನು ಮಮ್ಮಿ, ಸೆಲೆಬ್ರೇಷನ್ ಮಾಡಿ ಮೂಸಪ್ ಮಾಡಿ ಅಲ್ಲ ಮುಖ.
ಅಂತೀನೋ ಇವ.
ಯಾಕೆ?
ಜಿಲೇಬಿ.
ಅಯ್ಯೋ, ಜಿಲೇಬಿ ಕೊಟ್ಟಿಲ್ಲ.
2 ಕೆಜಿ ಜಿಲೇಬಿ ತೊಗೊಂಡಿನಿ ಇವ ನಾನು, ಎರಡು ಬಾಕ್ಸ್ ತುಂಬೇವು.
ಅಯ್ಯೋಯ್ಯೋ, ಕೇಕ್ ಬಿರಿಯಾನಿ ಮಧ್ಯೆ ಜಿಲೇಬಿ ನೆನಪಾಗಿಲ್ಲ ಅದು.
ಕೇಕ್, ಮೂರು ಕೇಕ್ ರೀ ಅವು. ನಮ್ಮ ನಸ್ರಿನವ್ರು ಒಂದು, ಅಕ್ಕ ತಂಗಿಯರ್ ಕುಡ್ಕೊಂಡು, ಆಮ್ಯಾಕ ನಮ್ಮ ಸುಮನಾರ್ ಒಂದ್ರಿ, ಮತ್ತು ನಮ್ದು ಒಂದು, ಎಲ್ಲಾರು 2 ಕೆಜಿ ಕೇಕ್ ಅಂದ್ರೆ ತುಸಾದ್ವಾ ಅವು. ಅವನ್ನ ತಿಂದು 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 ಎಲ್ಲರೂ ಕುತ್ಕೊಂಡು ಮ್ಯಾಗ ಇಷ್ಟು ಅನ್ನ ಉಣ್ಬಿಟ್ರೆ ರಗಡ ಆಗ್ಬಿಡ್ತ್ರಿ. ತಗೋರಿ, ಆ ಜಿಲೇಬಿ ನೆನಪಾಗಿಲ್ಲ ನಮ್ಗೆ. ನನಗೆ ಈಗ ಇದಾಕೈತ್ರಿಪ್ಪ. ಅವು 2 ಕೆಜಿ ಅವನ್ನೇ ಮಾಡ್ಬೇಕು, ಇಟ್ಕೊಂಡು ಹುಳಿ ಹಾಕವು.
ಇರ್ಲಿ ಬಿಡ, ನಾಳೆ ಹೋಗಿ ಒಂದು ನಮಗೆ ಒಂದು ನಾಲ್ಕು ಇಟ್ಕೊಂಡು.
ಯಾಕೆ ನಮ್ಮನ್ಯಾಗ ತಿನ್ನಂಗಿಲ್ಲ.
ನಮ್ಮ ಮನ್ಯಾಗ ತಿನ್ನಲ್ಲ ಜಿಲೇಬಿ, ಹಂಗಾಗಿ ನಾಳೆ ಒತ್ತು ಕೊಟ್ಟು ಮತ್ತು ಹೋಗಿ ಹೋಗಿ ಕೊಟ್ಟು ಬರೋಮ್ ತಗೋ.
ಹಂಗ ಮಾಡೋಣ, ನಾಳೆ ಹೋಗನ್ರಿ. ಹೋಗಿ ಕೊಟ್ಟು ಬಂದ್ಬಿಡ. ಭಾಳ ಅದಾವ ಅವು.
ಹಾಂ.
ಅವ್ರು ಹೋಗೋ ಮುಂದೆ ನೆನಪಾಗಿಲ್ಲ ನನಗೆ. ಎಲ್ಲರಿಗೂ ಒಂದು ನಾಲ್ಕು ನಾಲ್ಕು ಹಾಕಿ ಕಟ್ ಕಳ್ಸಿಬಿಟ್ಟಿದ್ದೆ ನಾನು. ಈ ಬಿರಿಯಾನಿ ಉಳಿದ್ರಿಪ್ಪ, ನಮ್ಗೆ ಏಟ್ ಬೇಕು ಒಂದು ಇಟ್ಟು ಇಟ್ಕೊಂಡು ಉಳ್ಕಿದ್ದು ಅಷ್ಟೆಲ್ಲ ಕಟ್ ಕಳ್ಸಿಬಿಟ್ಟೆ ನಾನು. ಎಲ್ಲರಿಗೂ ಒಂದು ಇಟ್ಟು ಹಾಕಿರಿ.
ಇಲ್ಲಿ ತಗೋ, ಇಲ್ಲಿ ಶೊಕದಲ್ಲಿ ಚಾಚಾ ಬರ್ತಾರ, ಅವ್ರ ಕ್ಯಾಗ್ ಪರಿನ್ ಚಾಚಿ ಅವ್ರು ಬಂದ್ರು, ಅವ್ರ ಕ್ಯಾಗ್ ಒಂದು ಸ್ವಲ್ಪ, ಅವ್ರಿಗೆ ಒಂದು ಸ್ವಲ್ಪ ಕೊಟ್ಟು.
ಕೊಟ್ಟು ಕಸನವ.
ಹಾಂ.
ಭಾಳ ಅದಾವ ರೀ, 2 ಕೆಜಿ ಅದಾವ. ಜೀವ ಮರ ಮರ ಅನ್ನಕತ್ರಿಪ್ಪ.
ನಮ್ಮ ಮರ್ಷಿ ಈಗ ನೆನಪು ಮಾಡತ್ತ ನಮ್ಮ ಶಂಕರ್.
ಮಮ್ಮಿ ಅಂದ ಆಕಿ. ಮಮ್ಮಿ ಮಮ್ಮಿ ಅಂದ್ರೆ ಏನು, ಒಂದು ಎರಡು ಮೂರು ಸಲ ಒದ್ರಿದ ಅಂದ್ರೆ ನನಗೆ ಏನು ವಿಷಯ ಹೇಳ್ತಾ ಅಂತ ಅರ್ಥ ನನಗೆ ಅದು ಗೊತ್ತಾಗ್ಬಿಡ್ರಿ ಈಕಿಗೆ. ಅದನ್ನ ಹೇಳಕ ಒದ್ರಾಕತ್ತಾಳ್ರಿ.
ನಾನು ಯಾರು ಫೋನ್ ಹಚ್ಚಿರೇನು, ಯಾರು ಮೆಸೇಜ್ ಹಾಕಿರೇನ ಅಂತ ನಾನು ಅಂದ್ಕೊಂಡೇನಿ.
ಇಲ್ಲ ಅಂತಂದ್ರೆ ಹ್ಞೂ ಅವಜಿರಂಗಿಲ್ಲ ರೀ ಈಕಿದು, ಸುಮ್ಮನೆ ಮಕ್ಕೊಂಡ್ಬಿಡ್ತಾಳ್ರಿ ಈಕಿ. ಎರಡು ಮೂರು ಸಲ ಒದ್ರಾಕತ್ತಂದ್ರೆ ಅಲ್ಲಿ ಮಟ್ಟ ಹೋಗಿದ್ದೆ ನಾನು ವಾಕಿಂಗ್ ಮಾಡಕ್ಕೆ, ತಡಿವಾ ಅಂತಂದು ಇಲ್ಲಿ ಬಂದು ಹೂ ಅಂದೆ.
ಜಿಲೇಬಿ.
ಹೌದಾ, ಮತ್ತೆ
ಹಂಗ ನಾನು ಮಸ್ತ್ ಆತ್ವಾ, ನಮ್ಮ ಫ್ಯಾಮ್ಲಿ ಸೇರಿದ್ರನ ಒಂದು ಖುಷಿ.
ಖುಷಿ. ಮತ್ತೆ ಎಲ್ಲರೂ ಕೂಡಿ ನಾವು ಮಿನಿ ಬಸ್ ಮಾಡ್ಕೊಂಡು ಟೂರ್ ಮಾಡಾರಿದ್ದೀವಿ ಈಗ ಸನೇದ್ರೊಳಗ್ರಿ. ಅದು ಎಲ್ಲಿಗೆ ಅಂತ?
ಮಿನಿ ಬಸ್ ಹೌದು ಅಲ್ಲೋ, ಇನ್ನೂ ಡೌಟ್.
ಮಿನಿ ಬಸ್.
ಏನ್ ಟ್ರೈನ್?
ಹೌದನ?
ಹಾ, ಎರಡರೊಳಗ ಒಂದ್.
ಹ್ಮ್ ಹ್ಮ್
ಅದ ಟೂರ್ ಸಮೀಪ ಆತಂದ್ರ ಮಿನಿ ಬಸ್, ಸ್ವಲ್ಪ ದೂರ ಆತಂತಂದ್ರ ಟ್ರೈನ್.
ಬಸ್ ಮಾಡೋ ಅಂತ.
ಟ್ರೈನ್ ಒಳಗೂ ಭಾರಿ ಮಜಾ ಆಕೈತಿ ಮಮ್ಮಿ, ನೀ ಹಿಂಗ ಅನ್ನಕನ ಹೋಗ್ಬೇಡ. ಟ್ರೈನ್ ಒಳಗ ಎಲ್ಲಾರು ಇದ್ವಿ ಅಂತಂದ್ರ ಮಿನಿ ಬಸ್ ಒಳಗ್ ಮಜಾ ಆಕೈತಿ, ಇಲ್ಲ ಅಂತಲ್ಲ. ಡ್ಯಾನ್ಸ್ ಮಾಡ್ಕೊಂಡು ಗೀಸ್ ಮಾಡ್ಕೊಂಡು ಎಲ್ಲ. ಆದ್ರ ಟ್ರೈನ್ ಒಳಗೂ
ಅಲ್ಲಿಗೊಬ್ರು ಇಲ್ಲಿಗೊಬ್ರು ಬಂದ್ರ ಅಲ್ಲಿಗೊಬ್ರು ಹಂಗ ಇವ ಟ್ರೈನ್ ಬೇಡ.
ನೀನಂತಿ ಬೇಕಲ್ಲ ಇದು ರೊಕ್ಕ.
ಎಲ್ಲರಿಗೆ ಅಂದ್ರೆ ಕಡಿಮೆ ಆಕೈತಮ್ಮ. ಒಂದ್ ಫ್ಯಾಮಿಲಿ ಎಲ್ಲಾರು ಹಾಕ್ಬಿಟ್ರೆ ಭಾಳ ಕಡಿಮೆ ಅದ. ಎಲ್ಲಾರು ಎಷ್ಟು ಫ್ಯಾಮಿಲಿ ಐತಿ ನೋಡ್ ನಾವು. ನಾವು ಒಂದು ಫ್ಯಾಮ್ಲಿ, ಸುಮನರ್ ಒಂದು ಫ್ಯಾಮ್ಲಿ, ಸೈರಾಪರ್, ಪರಿನಾರ್, ನಸ್ರಿನಾರ್, ಜೈರಾರ್.
ಭಾಳ ಐತಗ ಭಾಳ, 45 ಜನ ಅದೇವು, 45.
ಆಶಾ ಅಪ್ಪರ್. ಮತ್ತ ಎಲ್ಲಾರು ಒಂದೊಂದ್ ಸಾವಿರ ಹಾಕಿದ್ ಸಾಕನ.
ಹಂಗಿರಲ್ಲ ಅದು.
ಎಲ್ಲಾರು ಒಂದ್ ಫ್ಯಾಮ್ಲಿ.
ಅದು ಹಂಗಿರಲ್ಲ, ಪೆಟ್ರೋಲ್ ಡೀಸೆಲ್ ಕಿಲೋಮೀಟರ್ ಲೆಕ್ಕ ಇರ್ತೈತೆ ಅದು. ನೀವು ಒಂದೊಂದ್ ಸಾವಿರ ಎರಡು
ಕಡಿಮೆ ಬರ್ತೈತೆ, ಅಷ್ಟ್ರ ಕಡಿಮೆ ಬರ್ತೈತಿ. ಭಾಳ ಕಡಿಮೆ ಬರ್ತೈತಿ. ಹಂಗಾಗ್ಬೇಕು, ಮಜಾ ಆಕೈತದ.
ಈಗ ಹುಡುಗರು ಸುಟ್ಟಿ ಯಾವಾಗ ಐತಿ ನೋಡ್ಕೊಂಡು ಹೊಕ್ಕಾರ ಆಕೆ ತಗೋದು ಪ್ಲ್ಯಾನ್.
ಮದುವೆ ಅದೆಲ್ಲ.